ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕಲಬುರ್ಗಿ ನಗರದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಕಲಬುರ್ಗಿಯು ಕಲ್ಯಾಣ ಕರ್ನಾಟಕದ ಅತಿ ದೊಡ್ಡದಾದ ನಗರವಾಗಿದೆ. ಇದು ಕಲಬುರ್ಗಿ ಜಿಲ್ಲೆಯ ಆಡಳಿತ ಕೇಂದ್ರ ಕೂಡ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ಲಕ್ಷದ ಐವತ್ತಾರು ಸಾವಿರ ಜನಸಂಖ್ಯೆಯನ್ನ ಕಲಬುರ್ಗಿ ಹೊಂದಿತ್ತು. ಬೆಂಗಳೂರಿನಿಂದ ಸುಮಾರು ಐನೂರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಈ ನಗರವಿದೆ. ಕಲಬುರ್ಗಿಯನ್ನ ಸೂಫಿ ನಗರ ಅಂತ ಕೂಡ ಕರೆಯಲಾಗುತ್ತೆ. ಕಲಬುರ್ಗಿಯಲ್ಲಿ ವಿಶ್ವದ ಅತಿ ದೊಡ್ಡ ಫಿರಂಗಿ ಕೂಡ ಇದೆ. ಇದು ಹಜರತ್ ಖ್ವಾಜಾ ಬಂದಾ ನವಾಜ್ ದರ್ಗಾ, ಶರಣ ಬಸವೇಶ್ವರ ದೇವಸ್ಥಾನ ಮತ್ತು ಬುದ್ಧ ವಿಹಾರದಂಥ ಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳನ್ನು ಕೂಡ ಹೊಂದಿದೆ. ಇಲ್ಲಿ ಬಹಮನಿ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಕೋಟೆಗಳು ಕೂಡ ಇದೆ. ಕಲಬುರ್ಗಿಯಲ್ಲಿರುವ ಪ್ರಸಿದ್ಧವಾದ ಕಾರ್ಖಾನೆಗಳು stone polishing industries, dal mills, fuller's earth, plastic reprocessing industries, fabrication industries, sugar industries, iron and steel industries, cement industries, thermal industries. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದ.